ಹಾಯ್ ಎಲ್ಲರಿಗೂ. ಇವತ್ತು ಒಂದು ಸಿಂಪಲ್ಲಾಗಿ ಮಜ್ಜಿಗೆ ಸಾರು ಮಾಡಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಸಾರು ಮಾಡಲಿಕ್ಕೆ ಮುಖ್ಯವಾಗಿ ಏನು ಬೇಕು? ಮೊಸರು ಬೇಕು. ಹಾಗಾಗಿ ಫ್ರೆಶ್ ಆಗಿರೋ ಒಂದು ಅರ್ಧ ಲೀಟ್ರ್ ಮೊಸರನ್ನು ತೊಗೊಂಡಿದ್ದೀನಿ. ಅದನ್ನು ಮಜ್ಜಿಗೆ ಮಾಡ್ಕೋತೇನೆ ಇವಾಗ. ಇನ್ನು ಉಳಿದ ಸಾಮಗ್ರಿ ಅಂತೇಳಿದ್ರೆ ಒಂದಿಷ್ಟು ಕಾಯಿ ತುರಿ ಇದೆ, ಅರ್ಧ ಹೋಳಿದೆ ಕಾಯಿ ತುರಿ, ಕರಿಬೇವಿದೆ, ಕೊತ್ತಂಬರಿ ಇದೆ, ಮತ್ತು ಹಸಿ ಶುಂಠಿಯನ್ನು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದೆರಡು ಮೂರು ಎಸಳಷ್ಟು ಹಾಕ್ತೀನಿ. ಮತ್ತು ನಾವು ಇದನ್ನು ಮಿಕ್ಸಿ ಮಾಡುವಾಗಲೇ ಏನು ಮಾಡಬೇಕು, ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಮೆಣಸಿನ್ಕಾಯನ್ನು ಏನು ಮಾಡ್ತೇನೆ ಇವಾಗ ತವಾದಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋತೇನೆ. ಯಾಕಂದರೆ ಈ ಸಾಂಬಾರನ್ನು ನಾವೇನು ಮಾಡಲ್ಲ, ಕುದಿಸೋದಿಲ್ಲ, ಹೌದಾ? ಹಾಗಾಗಿ ಜಸ್ಟ್ ಇದನ್ನು ಮಿಕ್ಸಿಯಲ್ಲಿ ನಾವು ರುಬ್ಬಿಬಿಟ್ಟು ಮಜ್ಜಿಗೆಗೆ ಸೇರಿಸ್ತೇವೆ. ಹಾಗಾಗಿ ಈ ಮೆಣಸಿನ್ಕಾಯಿನ ನಾನು ಸ್ವಲ್ಪ ಏನು ಮಾಡ್ತೀನಿ, ಇಲ್ಲೇ ಬಿಸಿ ಮಾಡ್ಕೋತೇನೆ ಅಷ್ಟೇ. ಎಸ್, ನಾನು ಬಿಸಿ ಮಾಡಿಟ್ಕೊಂಡಿರೋ ಹಸಿ ಮೆಣಸಿನ್ಕಾಯಿನ ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸಣ್ಣ ಮಿಕ್ಸಿ ಜಾರಿಗೆ ಸೇರಿಸ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ, ನಾವಿಲ್ಲಿ ಎತ್ತಿಟ್ಕೊಂಡಿರೋ ಕೊತ್ತಂಬರಿ, ಹಸಿ ಕೊಬ್ಬರಿ, ಕರಿಬೇವು ಮತ್ತು ಶುಂಠಿ. ಇದನ್ನು ಮಿಕ್ಸಿ ಮಾಡುವಾಗಲೇ ನಾವೇನು ಮಾಡಬೇಕು, ಒಂದಿಷ್ಟು ಸಾಸಿವೆಯನ್ನು ಇಲ್ಲಿ ಸೇರಿಸ್ಕೋಬೇಕು. ಮತ್ತು ಅಗತ್ಯ ಇರೋ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇದನ್ನು ಮಿಕ್ಸಿ ಮಾಡುವಾಗಲೇ ಏನು ಮಾಡ್ತೇನೆ, ಸೇರಿಸ್ಕೋತೇನೆ. ಇಲ್ಲಿ ಉಪ್ಪನ್ನು ನಾವು ಸೇರಿಸೋದು ಎರಡು ಕಾರಣಗಳಂತ ನಾನು ಹೇಳ್ಬೋದು. ಏನು ಒಂದನೇ ಕಾರಣ ಅಂತ ಹೇಳಿದ್ರೆ, ಇದು ಕೊಬ್ಬರಿ ಅದೆಲ್ಲ ಏನಿದೆಯಲ್ಲ ಬೇಗನೆ ಏನಾಗುತ್ತೆ, ಇದು ನುಣ್ಣಗೆ ರುಬ್ಬುತ್ತೆ, ಒಂದನೇ ರೀಸನ್. ಇನ್ನು ಎರಡನೇ ರೀಸನ್ನು, ಇದಿಷ್ಟು ನಮ್ಗೆ ಹೆಚ್ಚಿಗೆ ಆಯಿತು ಅಂತ ಹೇಳಿದ್ರೆ, ಮಜ್ಜಿಗೆ ಖಾರ ಅಂತ ಹೇಳ್ತೇವೆ ನಾವು ಇದಕ್ಕೆ, ಸಾಂಬ್ರದ ಖಾರ, ಇದು ಹೆಚ್ಚಾಯಿತು ಅಂತ ಹೇಳಿದ್ರೆ ಇದನ್ನು ನಾವು 4-5 ದಿನ ಮತ್ತೆ ಅದಕ್ಕೆ ಹಿಡ್ದಂಗನ ಏನು ಮಾಡುತ್ತೆ, ಇದು ಉಪ್ಪು ಪ್ರಿಸರ್ವ್ ಮಾಡುತ್ತೆ, ಅದು ಹಾಳಾಗದೇ ಇರೋ ಥರ ನೋಡ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳುವಾಗಲೇ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಪ್ರತಿ ಸಲಿನೂ ನಾವು ಅದೇ ಥರ ಮಾಡ್ತೇವೆ, ಹೌದಾ? ಇದನ್ನು ನುಣ್ಣಗೆ ನಾವೇನು ಮಾಡಬೇಕು, ಮಿಕ್ಸಿಯಲ್ಲಿ ರುಬ್ಕೋಬೇಕು. ಜೊತೆಗೆ ಮಜ್ಜಿಗೆ ಮೊಸರನ್ನು ಸಹಿತ ನೀಟಾಗಿ ನಾವೇನು ಮಾಡಬೇಕಿಲ್ಲಿ ಮಜ್ಜಿಗೆ ಮಾಡ್ಕೋಬೇಕು. ನಾವು ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ಮಿಕ್ಸಿಯಲ್ಲಿ ಈ ಥರ ತರಿ ತರಿಯಾಗಿ ಏನು ಮಾಡಿದ್ದೀನಿ, ಇದನ್ನು ರುಬ್ಬಿಕೊಂಡಿದ್ದೀನಿ. ಇದು ನಮ್ಗೆ ಎಷ್ಟು ಅಗತ್ಯ ಬೇಕಲ್ಲ ಅಷ್ಟನ್ನೇ ನಾವು ಇವತ್ತಿನ ಸಾಂಬಾರಿಗೆ ಸೇರಿಸ್ಕೊಂಡು ಉಳಿದಿರೋದನ್ನು ಮಿಕ್ಸಿಯಲ್ಲಿ ಇದು ಉಳಿದಿರೋದನ್ನು ಫ್ರಿಜ್ಜಲ್ಲಿ ನಾವು ಫ್ರೀಸರ್ ಮಾಡಿರ್ಬೋದು. ಆಚೆ ಇಟ್ಟರು ಇದು 2-3 ದಿನ ಏನಾಗೋದಿಲ್ಲ, ಹಾಳಾಗೋದಿಲ್ಲ, ಹೌದಾ? ಇವಾಗ ಇದಕ್ಕೊಂದು ಚಿಕ್ಕದಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿದೆ.
ಒಂದೆರಡು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ತಾ ಇದ್ದೀನಿ. ಇದೇ ಬಿಸಿ ಒಗ್ಗರಣೆಯಲ್ಲೇ ನಾವೇನು ಮಾಡಬೇಕು, ಈ ಇದೇನು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಹಸಿ ಖಾರವನ್ನು ಸೇರಿಸ್ಬೇಕು. ಇದು ತಣ್ಣಗಾದ್ಮೇಲೆ ನಾವು ಮಾಡಿಟ್ಟಿರೋ ಮಜ್ಜಿಗೆಯನ್ನು ಏನು ಮಾಡಬೇಕು, ನಾವು ಇದಕ್ಕೆ ಸೇರಿಸ್ಬೇಕು. ಎಸ್, ಇದು ಒಗ್ಗರಣೆ ಏನಾಗಿದೆ, ಕೂಲಾಗಿದೆ. ಹೌದು, ಆ್ಯಕ್ಚುಲಿ ಮಜ್ಜಿಗೆ ಆಗಿರೋದ್ರಿಂದ ಮೊಸರು ಮಜ್ಜಿಗೆ ಬಿಸಿ ಅನ್ನಕ್ಕೆ ಅದೆಲ್ಲ ನಾವೇನು ಮಾಡಬಾರ್ದು, ಬಿಸಿ ಆಗಿರೋದಕ್ಕೆ ಸೇರಿಸಬಾರ್ದು, ಸಡನ್ನಾಗಿ ಒಡೆದು ಬಿಡುತ್ತೆ ಅದು. ಹಾಗಾಗಿ ಈ ಒಗ್ಗರಣೆ ತಣ್ಣಗಾದ್ಮೇಲೆ <clears throat> ನಾವು ರೆಡಿ ಮಾಡಿಟ್ಕೊಂಡಿರೋ ಮಜ್ಜಿಗೆಯನ್ನು ಏನು ಮಾಡಬೇಕಿಲ್ಲಿ ಸೇರಿಸ್ಬೇಕು. ಹೌದಾ? ಎಸ್, ಮಜ್ಜಿಗೆ ಸೇರಿಸಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ಇವತ್ತು ಸಿಂಪಲ್ಲಾಗಿ ದಿಢೀರಾಗಿ ಒಂದು ಮಜ್ಜಿಗೆ ಸಾಂಬಾರು ನಮ್ದು ಏನಾಗುತ್ತೆ, ರೆಡಿ ಆಗುತ್ತೆ. ಹೌದಾ? ನಮ್ಗೆ ಎಷ್ಟು ಅಗತ್ಯ ಬೇಕೋ ಅಷ್ಟನ್ನೇ ನಾನು ಖಾರ ಇದೇನು ಮಿಕ್ಸಿ ಮಾಡಿದ್ವಲ್ಲ ಹಸಿ ಖಾರವನ್ನು ನಾನಿಲ್ಲಿ ಮಜ್ಜಿಗೆಗೆ ಸೇರಿಸಿದ್ದೀನಿ. ಉಳಿದಿರೋದನ್ನು ಹಾಗೆ ಎತ್ತಿ ಇಡ್ತಾ ಇದ್ದೀನಿ. ಮತ್ತೆ ಬೇಕಂದ್ರೆ ನಾವೇನು ಮಾಡ್ಬೋದು, ಇದನ್ನು ಮಜ್ಜಿಗೆಗೆ ಸೇರಿಸಿದ್ವಿ ಅಂತ ಹೇಳಿದ್ರೆ ತುಂಬ ರುಚಿಕಟ್ಟಾಗಿರುತ್ತೆ, ತುಂಬ ಆರೋಗ್ಯಕರವಾಗಿರುತ್ತೆ. ಹೌದಾ? ಇದಕ್ಕೆ ಹಸಿ ಶುಂಠಿ ಎಲ್ಲವನ್ನು ನಾವು ಬಳಸೋದ್ರಿಂದ ಈ ಚಳಿಗಾಲದಲ್ಲಿ ನೆಗಡಿ ಕೆಮ್ಮಿನಿಂದನೂ ನಾವು ಸಹಿತ ಏನು ಮಾಡ್ಬೋದು, ಸ್ವಲ್ಪ ಪ್ರೊಟೆಕ್ಷನ್ ನಮಗೇನಾಗುತ್ತೆ ಸಿಗುತ್ತೆ. ಹೌದು, ಇಷ್ಟೊಂದು ಸುಲಭವಾಗಿ ರುಚಿಕರವಾಗಿ ನಾವು ಸಡನ್ನಾಗಿ ಬೇಳೆ ಅದೆಲ್ಲ ಬೇಯಿಸ್ಬೇಕಂತಿಲ್ಲ, ಎಲ್ಲ ತರಕಾರಿನ ಹೆಚ್ಚಿಟ್ಕೋಬೇಕಂತಿಲ್ಲ. ಹೌದಾ? ಸಡನ್ನಾಗಿ ಒಂದು ಮ್ಯಾಕ್ಸಿಮಮ್ 3 to 5 ಮಿನಿಟ್ಸಲ್ಲಿ ನಾವು ಈ ಸಾಂಬಾರನ್ನು ಏನು ಮಾಡ್ಬೋದು, ರೆಡಿ ಮಾಡ್ಕೋಬಹುದು. ಹೌದಾ? ಸಿಂಪಲ್ ಆಗಿರೋ ಒಂದು ಮಜ್ಜಿಗೆ ಸಾಂಬಾರು ರೆಸಿಪಿ ಇವತ್ತು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರೋ ತಮಗೆಲ್ಲರಿಗೂ ಧನ್ಯವಾದಗಳು.
Thank you.